ಫ್ರೆಂಡ್ಸ್, ಇವತ್ತೇನು ವಿಡಿಯೋ ಅಂದರೆ ಮಾಡಿ ಮೇಲೆ ನೈಟ್ ಹೊತ್ತು tea ಕುಡಿಯೋ ಅನುಭವ ಹೇಗಿರುತ್ತಂತ. ನಾನು ಇನ್ನು ಯಾವತ್ತೂ ನೈಟ್ ಹೊತ್ತು ಮಾಡಿ ಮೇಲೆ ನಿಂತ್ಕೊಂಡು tea ಕುಡಿದಿಲ್ಲ. ಬನ್ನಿ ಇವತ್ತು ಟ್ರೈ ಮಾಡೋಣ, ಓಕೆನಾ ಫ್ರೆಂಡ್ಸ್? ಕೊನೆವರೆಗೂ ಮಿಸ್ ಮಾಡ್ದಂಗೆ ವಿಡಿಯೋ ನೋಡಿ. tea ಹೋಗಿ tea ಬಿಸಿ ಮಾಡ್ಕೊತೀನಿ, ಇಲ್ಲ tea ರೆಡಿ ಮಾಡ್ಕೊತೀನಿ. ಫ್ರೆಂಡ್ಸ್, tea ಹೇಳ್ದಂಗೆ ಕುದೀತಾ ಇದೆ, ಆಗೋಯ್ತು. ಇನ್ನೇನು ನೋಡ್ರಿ ಇಲ್ಲಿ ಕುದೀತಾ ಇದೆ, ಒಂದು ಐದು ನಿಮಿಷ ಆಗೋಗುತ್ತೆ. ಹೇಳ್ದಂಗೆ ರೆಡಿ ಆಯಿತು. ಈಗ ತಗೊಂಡು ಮಾಡಿ ಮೇಲೆ ಹೋಗೋಣ, ನೋಡೋಣ ಹೇಗಿರುತ್ತೆ ಆ ಫೀಲ್ ಅನುಭವ ಅಂತ. ಹತ್ಬೇಕು, ನಾವು ಸುತ್ಕೊಂಬರ್ಬೇಕು. ಒಂದೆರಡೇ ನಿಮಿಷ ಹತ್ಕೊಂತೀನಿ ಮಾಡಿ ಮೇಲೆ, ನೋಡ್ತಾ ಇರ್ಬೇಕಂತ ಅಂತ ಇದ್ದೀನಿ. ಫ್ರೆಂಡ್ಸ್, ಮಾಡಿ ಮೇಲೆ ಪಟ ಪಟ ಹತ್ಕೊಂತ ಇದ್ದೀನಿ. tea ಬೇರೆ ಚೆಲ್ತೈತೆ, ಹತ್ಕೊಂಬಿಟ್ಟೆ ಹೆಂಗೋ ಒಂದು ಹಬ್ಬ ಹತ್ತದೆ. ಫ್ರೆಂಡ್ಸ್, ಲೈಟ್ ಇಲ್ದಂಗೆ tea ಕುಡಿದ್ರೆ ಒಳ್ಳೆ ಕರೆಗೂಬೆ ಥರ ಕಾಣ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಮುಖ ನೋಡಿದ್ರೆ ನನಗೆ ಒಂಥರ ನಾಚಿಕೆ ಆಗ್ತೈತಿ ಫ್ರೆಂಡ್ಸ್. ಮೇಲೆ ಬೇರೆ ಮಿಂಚು ಬಂದು ಹೋಗ್ತಿದೆ, ಮಳೆ ಬರೋ ಥರ ಮೋಡ ಹಾಕಿದೆ. ಆದರೂ ಮಳೆ ಹನಿ ಸ್ವಲ್ಪ ಸ್ವಲ್ಪ ಬರ್ತಿದೆ, ಜೋರಾಗೇನಿಲ್ಲ. ನೋಡೋಣ, ಮಳೆ ಬಂದಾಗ ಪಟ ಪಟ ಓಡೋಗ್ಬಿಡೋಣ ಮಳೆ ಒಳಕ್ಕೆ. ನೋಡ್ರಿ ಹೇಗೆ ಬರ್ತಿದೆ ಮಿಂಚು. ಸಿಡ್ಲಿಲ್ಲ, ಗುಡುಗಿಲ್ಲ ಫ್ರೆಂಡ್ಸ್, ಅಷ್ಟೇ, ಎರಡೂ ಇಲ್ಲ. ಮಿಂಚು ಮಾತ್ರ ಬಂದು ಬಂದು ಹೋಗ್ತಿದೆ ಫ್ರೆಂಡ್ಸ್. ಯಾವತ್ತೂ ಒಂಥರ ಸಂತೋಷ ಇರಲಿಲ್ಲ, ಈಗ ನೋಡಿ ಟಾರ್ಚ್ ಹಾಕೊಂಡು ಕುಡಿತಾ ಇದ್ದೀನಿ, ತುಂಬ ಖುಷಿ ಆಗ್ತಿದೆ. ನೀವು ಟ್ರೈ ಮಾಡಿ. ಹಾಗೆ ನಮ್ಮ ಜೀರೋ ಲೈಫ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಆಶೀರ್ವಾದ ಎಂದೂ ಇರಲಿ ಫ್ರೆಂಡ್ಸ್. ಈಗ ನಾನು tea ಕುಡಿಬೇಕಾದ್ರೆ ಹತ್ತುವರೆ ಟೈಮಿಂಗ್ಸ್, ಈ ಟೈಮಿಂಗ್ಸಲ್ಲಿ ಊಟ ಮಾಡಿದ್ರಾಗಲಿ tea ಕುಡಿದಿದ್ರೆ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಕಮೆಂಟ್ ಮಾಡಿ ತಿಳಿಸಿ. ಹೇಳ್ದಂಗೆ ಖಾಲಿ ಖಾಲಿ ಆಯಿತು, ಹೋಗ್ತೀನಿ ಫ್ರೆಂಡ್ಸ್, ಬಾಯ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.